ಅವಳ ಫ್ರೆಂಡೇ ಇರ್ಬೋದು, ಲವ್ವರೇ ಇರ್ಬೋದು, ಇಲ್ಲ ಇನ್ನೊಬ್ಳೇ ಇರ್ಬೋದು, ಅವಳಿಗೆ ಫೋನ್ ಮಾಡಿ. ಮೂಟೆಗಟ್ಟಲೆ ಮಡಿಕೊಂಡಿದ್ದಾರೆ ದುಡ್ಡು ಅನ್ನೋದನ್ನ. ನನಗೆ ನೆಗೆಟಿವ್ ಕಮೆಂಟ್ ಹಾಕೋರ್ಗೆ ಹೇಳ್ತೀನಿ, ನಾನು ಮಾತಾಡ್ತಿರೋ ತಪ್ಪು ಅಂತ ನೀವು ಹಾಕ್ಬೇಕಾದ್ರೆ ನೀವು ಮಾಡೋದು ತಪ್ಪೇ ತಾನೇ? ಉಪವಾಸ ಇದ್ದರೂ ಕೆಟ್ಟವ್ರ ಸಹವಾಸ ಮಾಡಬೇಡಿ ಜೀವನದಲ್ಲಿ. ಅಪ್ಪಟ ಅಪ್ಪು ಅಣ್ಣನ ಅಭಿಮಾನಿ. ಯಾಕೆಂದರೆ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, SAVITHA LOKESH YADAV ಅಂತ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ, ಸವಿತಾ ಲೋಕೇಶ್ ಅಂತ. ಓಕೆ, ಇನ್ನು ನಾನು ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂದರೆ, ನನಗೆ ತುಂಬ ಜನ ಅಕ್ಕ ನೀವು ಯಾಕೆ ಸುಮ್ಮನೆ ಅದು ಇದು ಆ್ಯಕ್ಟಿಂಗ್ ಬಗ್ಗೆ ಬರೀ ಅಲ್ಲಿ ಹೋಗೋದ್ರ ಬಗ್ಗೆ ಇಲ್ಲಿ ಹೋಗೋದ್ರ ಬಗ್ಗೆ ಮರೀ ಶಾರ್ಟ್ ಶಾರ್ಟಾಗಿ ವಿಡಿಯೋ ಹಾಕ್ತೀರಾ, ಬ್ಲಾಗ್ ಸ್ಟಾರ್ಟ್ ಮಾಡಿ ಅಕ್ಕ, ಬ್ಲಾಗ್ಸ್ ಮಾಡಿ, ನಾವು ವೇಟ್ ಮಾಡ್ತಾ ಇರ್ತೀವಿ, ಯಾಕೆಂದರೆ ನಿಮ್ಮನ್ನು ಡೇ ಒನ್ನಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ ಅನ್ನೋರಿಗೆ ನೀವು ತಲೆ ಕೆಡ್ಸ್ಕೊಂಬೇಡಿ, ದಯವಿಟ್ಟು ಬ್ಲಾಗ್ ಸ್ಟಾರ್ಟ್ ಮಾಡಿ, ಬ್ಲಾಗ್ ಸ್ಟಾರ್ಟ್ ಮಾಡಿ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ಆ ಪ್ರೀತಿಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ. ಆದ್ದರಿಂದ ನಾನು ಇನ್ಮೇಲೆ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇನ್ಮೇಲೆ ಡೈಲಿ ಬ್ಲಾಗ್ ಬರುತ್ತೆ. ಇಷ್ಟಪಟ್ಟು ನೋಡೋರು ಇದ್ದೇ ಇರ್ತಾರೆ, ನೋಡೇ ನೋಡ್ತಾರೆ, ನೋಡಲ್ಲ ಅಂತ ಯಾರು ಇಲ್ಲ. ಈ ನೋಡ್ದಿರೋರಿಗೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ನೋಡ್ದಿರೋರಿಗೆ ನಾವೇನು ಮಾಡೋಕ್ಕಾಗಲ್ಲ. ನೋಡ್ದಲೇ ಇದ್ದರೆ ಪರವಾಗಿಲ್ಲ, ಆದರೆ ನೋಡಿನೂ ಈ ಕಮೆಂಟ್ ಹಾಕ್ತಾರಲ್ಲ, ಅವ್ರಿಗೇನು ಮಾಡೋಕ್ಕಾಗತ್ತೆ? ನೀವು ಹುಟ್ಟಿರೋದೇ ಕಮೆಂಟ್ ಹಾಕೋಕ್ಕೆ ಅಂದ್ಬಿಟ್ಟು ನಿಮಗೆ ಹೇಳೋ ಮಾತನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಯಾಕೆಂದರೆ ನಿಮ್ಮ ಬಗ್ಗೆ ಮಾತಾಡಿದ್ರೆ ಡೆಡ್ ವೇಸ್ಟು. ತುಂಬ ಒಳ್ಳೆಯವರಿದ್ದಾರೆ, ಅವ್ರ ಬಗ್ಗೆ ಮಾತಾಡೋಣ. ಇವತ್ತು ಡೇ ಆಲೇ ಎಷ್ಟಾಗಿದೆ ಟೈಮ್ ಅಂದರೆ 10 ಗಂಟೆ ಆಗಿದೆ. ತಿಂಡಿ ಆಯಿತು, ಚಿತ್ರಾನ್ನ ಮಾಡಿದ್ದೆ. ಇಬ್ಬರು ಮಕ್ಕಳು ಹೋದರು ಕಾಲೇಜ್ಗೆ. ಒಬ್ಬ ಮಗನ ಕಳಿಸ್ದೆ, ಒಬ್ಬ ಮಗನ ಸ್ಕೂಲಿಗೆ ಕಳಿಸಿದ್ದೀನಿ. ಈ ಫೋನ್ ಬಂದಮೇಲಂತೂ ಮನೆ ಕೆಲಸಗಳು ಲೇಟು ಲೇಟು ಲೇಟು. ಈ ಫೋನಿಂದೇ ಕೆಲಸ ಜಾಸ್ತಿ. ಈ ಫೋನ್ ಎಷ್ಟು ನೀಟಾಗಿ ಇಟ್ಕೋತೀವಿ, ಮನೆ ಅಷ್ಟು ನೀಟಾಗಿ ಇಟ್ಕೊಳಕ್ಕಾಗ್ತಿಲ್ಲ. ಮನೆ ನೀಟಾಗಿ ಇಕ್ಕೋಬೇಕು. ನಾನು ಆಲೇ 4-5 ದಿವಸದಿಂದ ಮನೆ ಕ್ಲೀನ್ ಮಾಡಿರಲಿಲ್ಲ, ಹೊರಗಡೆ ಓಡಾಡೋದೇ ಆಗಿದೆ. ನಿನ್ನೆ ನಮ್ಮದು ಸಿಸ್ಟರ್ದು ಗಂಗಾದು ಬರ್ತಡೇ ಬೇರೆ ಇತ್ತು. ನೋಡಿ, ನಮ್ಮ ಕೋಳಿ ಹುಂಜ ಕೂಗ್ತಾ ಇದೆ. ಬ್ಲಾಗ್ ಸ್ಟಾರ್ಟ್ ಮಾಡಿದೆ, ಇಲ್ಲೂ ವಟ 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 ಅಂತಿತ್ತು, ಅದಕ್ಕೆ ಬಿಟ್ಟೆ. ಆದರೂ ಅಲ್ಲೋಗಿನೂ ವಟ ವಟ ಅಂತ ಇದೆ. ಇನ್ನು ವಿಷಯ ಏನಪ್ಪ ಅಂದರೆ, ಬೆಳಗ್ಗೆಗೆ ಚಿತ್ರಾನ್ನ ಮುಗೀತು, ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಲೇಬೇಕಲ್ಲ. ನಮ್ಮ ಮನೆಯವರು ನೈಟ್ ಡ್ಯೂಟಿ ಹೋಗೋದು. ಈಗ ಬಂದು ತಿಂದರೆ ಮತ್ತೆ ನೈಟೇ ಊಟ ಮಾಡೋದು, ಎದ್ದೇಳಲ್ಲ ಮತ್ತೆ. ಈಗ ಅವ್ರು ಬರೋಷ ಅವರು ಚಿತ್ರಾನ್ನ ಕೊಡೋಂಗಿಲ್ಲ, ಯಾಕೆಂದರೆ ಶುಗರ್ ಪೇಷೆಂಟ್ ಆಗಿದ್ದಾರೆ. ಅದಕ್ಕೆ ಬಸ್ಸಾರು ಮಾಡೋಣ ಅಂತ ಫ್ರೆಶ್ ಆಗಿರೋ ಸೊಪ್ಪು ರೆಡಿ ಮಾಡಿದ್ದೀನಿ. ಹಾಲು ಬಿಟ್ಟು ಬಸ್ಸಾರು ಅಂದರೆ ಹಾಲು ಸಾರು ಮಾಡೋದು. ಹಸೆಕಾಳಿದೆ, ಸುಲಿದು ಮಡಗಿದ್ದೀನಿ, ಅವರೆಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀನಿ. ಚೆನ್ನಾಗಿರುತ್ತೆ, ಪಲ್ಯ ಇದ್ದಂಗೆ ಇರುತ್ತೆ, ಸಾಂಬಾರು ಇದ್ದಂಗೆ ಇರುತ್ತೆ. ಇನ್ನು ಹಾಲು ಹೆಂಗೆ ಕಾಯ್ದಿದೆ ಗೊತ್ತಾ? ಹಾಲು ಯಾವತ್ತು ಕಾಯಿಸೋರು ಈ ಥರ ಕಾಯಿಸಿ, ಸಮ ಹಾಲು ಸಮ ನೀರು ಹಾಕಿ ಈ ಥರ ಕಾಯಿಸ್ಕೋಬೇಕು. ನೋಡಿ ತೋರಿಸ್ತೀನಿ. ನೋಡಿ, ಈ ಥರ ಕಾಯಿಸಿದ್ದೀನಿ ಹಾಲು.
ನೀವು ಯಾವಾಗ ಈ ಥರ ಕಾಯಿಸ್ಕೊಂಡ್ರೆ ನೀವು ಟೀನಾನ ಮಾಡಿ, ಕಾಫಿನಾನ ಮಾಡಿ, ಇಲ್ಲ ಸಾರಾದರೂ ಮಾಡಿ, ಇಲ್ಲ ಮೊಸರು ಗೆಪ್ಪನ ಹಾಕಿ, ತುಂಬ ನೀಟಾಗಿ ಬರುತ್ತೆ. ಅಷ್ಟು ಗೆರೆ ಕಾಣ್ತಾ ಇದೆಯಲ್ಲ ನೊರೆ, ಅಷ್ಟು ಇತ್ತು ಹಾಲು, ಕಾದು ಕಾದು ಇಷ್ಟ ಆಗಿದೆ. ಈ ಥರ ಕಾಯಿಸ್ಕೊಂಡ್ರೆ ಇದಿನ್ನೂ ಬಿಸಿ ಇದೆ, ಆರದ ಮೇಲೆ ತುಂಬ ಚೆನ್ನಾಗಿ ಕೆನೆನೂ ಕಟ್ಟುತ್ತೆ, ಟೇಸ್ಟು ಬರುತ್ತೆ. ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಗೊತ್ತಿರೋರು ಬಾಯಿ ಮುಚ್ಕೊಂಡಿರಿ, ಗೊತ್ತಿಲ್ದಿರೋರು ತಿಳ್ಕೊಳ್ಳಿ, ಓಕೆನಾ? ಇನ್ನು ನಿನ್ನೆ ನಾನು ಡ್ರೆಸ್ದು ಪೆಟಿಕೋಟ್ಗಳು ತೊಗೊಂಬಂದೆ. 80 ಕೆಜಿ ಆಗಿಬಿಟ್ಟಿದ್ದೀನಿ. ಮೊದಲು 60 ಕೆಜಿ ಇದ್ದಾಗ ಅದೇ ಸೈಜ್ ತಂದಿದ್ದೆ, ಗೊತ್ತಿಲ್ಲ. ಈಗ ಮತ್ತೆ ನಾನು ಅದೇ 32 ಸೈಜ್ ತಂದುಬಿಟ್ಟಿದ್ದೀನಿ. ಅದು ನನಗೆ ತುಂಬ ಚಿಕ್ಕದಾಗೋಯ್ತು. ನಾನು ಹಾರ ತೊಗೊಂಡು ಬಂದಿದ್ದೆ, 100 ರೂಪಾಯಿಗೆ ಎರಡು, 100 ರೂಪಾಯಿಗೆ ಎರಡು, 300 ರೂಪಾಯಿ ಕೊಟ್ಟು. ನೋಡಿ, ಈ ಥರದ ಹಾರ ತೊಗೊಂಡು ಬಂದಿದ್ದೆ, ಬಟ್ ಚಿಕ್ಕದಾಯ್ತಲ್ವಾ, ಇನ್ನೇನು ವಾಪಸ್ ಕೊಡೋ ಅಂದ್ಬಿಟ್ಟು ನಮ್ಮ ಪಕ್ಕದಲ್ಲಿ, ಮನೆ ಪಕ್ಕದಲ್ಲಿ ಗುಲ್ಬರ್ಗದವರಿದ್ದಾರೆ, ಅವ್ರಿಗೆ ಕೊಟ್ಬಿಟ್ಟೆ. ಇದು ಕಲರ್ ಚೆನ್ನಾಗಿತ್ತು, ತಂದಿದ್ನಲ್ಲ ಇನ್ನೇಕೆ ಅಂದ್ಬಿಟ್ಟು ಇಟ್ಕೊಂಡು, ಎಷ್ಟು ಚೆನ್ನಾಗಿದೆ ಇದು ಮೆರೂನ್ ಕಲರು, ಎತ್ತಿಟ್ಕೊಂಡಿದ್ದೀನಿ. ಸಣ್ಣ ಆದಾಗ ನೋಡೋಣ, ಯೂಸ್ ಮಾಡೋಣ ಅಂದ್ಬಿಟ್ಟು. ಇನ್ನು ಮಿಕ್ಕಿದ್ದೆಲ್ಲ ಅವ್ರಿಗೆ ಕೊಟ್ಟೆ. ಇನ್ನೇನು ಎಲ್ಲೋಗುತ್ತೆ ಎಲ್ಲಿ ಬರುತ್ತಾ, ಮತ್ತೆ ಅದನ್ನು ತೊಗೊಂಡೋಗಿ ನಾನು ಟೈಮ್ ಕೊಟ್ಟು ವಾಪಸ್ ಕೊಟ್ಟು ಯಾಕೆ ಬೇಕು? ಪಾಪ ಹೆಣ್ಮಕ್ಳು, 4 ಜನ ಹೆಣ್ಮಕ್ಳಿದ್ದಾರೆ, ಅದಕ್ಕೆ ಕೊಟ್ಬಿಟ್ಟೆ. ಇದೇನು ಹೇಳ್ಕೊಳ್ಳೋಂಥ ವಿಷಯ ಅಲ್ಲ, ಬಟ್ ಇದು ಹೇಳೋದ್ರಿಂದ ನೀವು ಯಾರಾದರೂ ಈ ಥರ ನಿಮ್ಮ ಮನೇಲಿ ಇದ್ದರೆ ಚಿಕ್ಕದು, ಅಕ್ಕಪಕ್ಕ ಯಾರಾನ ಮನೆಯವ್ರು ಇದ್ದರೆ ತೊಗೊಂಡೋಗಿ ಕೊಡ್ತೀರಾ ಅಂತ ಹೇಳ್ತಾ ಇದ್ದೀನಿ. ಒಳ್ಳೇದ ಕೆಟ್ಟದ ಗೊತ್ತಿಲ್ಲ, ಒಳ್ಳೇದಾಗೆ ತೊಗೊಳ್ಳಿ, ಕೆಟ್ಟದಾಗಿ ತೊಗೋಬೇಡಿ. ಇನ್ನು ಇವತ್ತು ವಿಷಯ ಏನು ಮಾತಾಡ್ತೀನಪ್ಪ ಅಂದರೆ, ನಾನು ಅಪ್ಪಟ ಅಪ್ಪು ಅಣ್ಣನ ಅಭಿಮಾನಿ. ಯಾಕೆಂದರೆ ನಾನು ಇನ್ಸ್ಟಾ ಐಡಿಲೇ ಇರ್ಬೋದು, ಫೇಸ್ಬುಕ್ ಐಡಿಲೇ ಇರ್ಬೋದು, ನಂದು ಅಪ್ಪು ಅಣ್ಣನ ಬಗ್ಗೆ ಮಾಡಿರೋ ವಿಡಿಯೋ ಎಷ್ಟು ಓಡ್ತಿದೆ ಅಂದರೆ ಮಿಲಿಯನ್ ಗಟ್ಟಲೆ ಓಡ್ತಾ ಇದೆ. ನೋಡಿರೋರು ಒಬ್ಬರಾದ್ರೂ ನೋಡೇ ನೋಡ್ತೀರಾ. ಈ ವಿಡಿಯೋ ನೋಡಿ, ನೀವು ನೋಡಿಲ್ಲ ಅಂದರೆ ಪ್ರೊಫೈಲಲ್ಲಿ ಹೋಗಿ ನೋಡಿ. ನಾನು ಅಪ್ಪಟ ಅಪ್ಪು ಅಣ್ಣನ ಅಭಿಮಾನಿ. ಇವತ್ತಿಗೆ ಅಲ್ಲ, ನಾನು ಸತ್ರು ಅಷ್ಟೇ ಅಪ್ಪು ಅಣ್ಣನ ಅಭಿಮಾನಿ ಹಾಗೆ ಸಾಯೋದು. 100 ಜನ ಹೀರೋ ಬಂದ್ರು ನಂಗೆ ನಮ್ಮ ಅಪ್ಪನಷ್ಟೇ ಪ್ರೀತಿ ಅಪ್ಪು ಅಣ್ಣನ ಕಂಡ್ರೆ. ಇನ್ನು ಇದ್ರೊಳಗೆ ವಿಷಯ ಏನು ಹೇಳ್ತೀನಪ್ಪ ಅಂದರೆ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ದರ್ಶನನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ಜನ ಏನಂತಾರಂದ್ರೆ, ಅಲ್ಲಿ ಬಕೆಟ್ ಹಿಡಿತೀಯ, ಇಲ್ಲಿ ಬಕೆಟ್ ಹಿಡಿತೀಯ ಅಂತ. ಬಕೆಟ್ ಹಿಡಿಯೋದಲ್ಲ ಕಣೋ ತಮ್ದಿರ ಅಣ್ದಿರ. ಇವಾಗ ಏನು ಗೊತ್ತಾ, ಒಂದು ಮನೇಲಿ ಅಪ್ಪ ಅಮ್ಮ ಅಣ್ಣ ತಮ್ದಿರ ಎಲ್ಲರೂ ಇದ್ದಾರಂದ್ರೆ ಅಪ್ಪನ ಕಂಡ್ರೆ ಒಂಚೂರು ಜಾಸ್ತಿ ಪ್ರೀತಿ ಇರುತ್ತೆ. ಹಂಗಂತ ಅಮ್ಮನ್ನ ತಮ್ದಿರ್ನ ತಂಗಿದಿರ್ನ ಕಂಡ್ರೆ ಪ್ರೀತಿ ಇರಲ್ವಾ? ಅದೇ ಥರ ಇದೂನುವೆ ಅಪ್ಪು ಅಣ್ಣ ಅಂದ್ರೆ ಜಾಸ್ತಿ ಇಷ್ಟ. ಹಂಗಂತ ದರ್ಶನ್ ಅಣ್ಣ ಸುದೀಪ್ ಅಣ್ಣ ಯಶ್ ಬಗ್ಗೆ ಏನು ಮಾತಾಡಬಾರ್ದಂತೇನಿಲ್ಲ, ಅವರು ಕಂಡ್ರೇನು ಇಷ್ಟ, ಜಾಸ್ತಿ ಇಷ್ಟ ಅಪ್ಪು ಅಣ್ಣ, ಓಕೆನಾ? ಈಗ ದರ್ಶನ್ ಅಣ್ಣನ ಬಗ್ಗೆ ನಾನು ಒಂದು ಮಾತು ಹೇಳಕ್ ಬರ್ತೀನಿ. ಅವರು ಮಾಡಿರೋ ಒಂದು ತಪ್ಪನ್ನ 100 ಸಲ ತೋರಿಸ್ತಾ ಇದ್ದೀರಾ. ಎಲ್ಲೆಲ್ಲಿ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ರೂಲ್ಸ್ ಇದೆಯೋ, ಎಲ್ಲೆಲ್ಲಿ ಸರ್ಕಾರದ ರೂಲ್ಸ್ ಇದೆಯೋ ಮೊಬೈಲ್ ಯೂಸ್ ಮಾಡಬಾರ್ದಂತ, ಅಲ್ಲೆಲ್ಲ ಯೂಸ್ ಮಾಡ್ತಾ ಇದ್ದೀರಾ ಮೊಬೈಲ್ಗಳನ್ನ. ಏನಕ್ಕೆ? ದರ್ಶನ್ ಅಣ್ಣನ ವಿಡಿಯೋ ಮಾಡೋಕ್ಕೆ. ಇದ್ರ ಬಗ್ಗೆ ಯಾಕೆ ಯಾರು ಯೋಚನೆ ಮಾಡ್ತಿಲ್ಲ? ಯಾಕೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ? ಎಲ್ಲಿ ಕೋರ್ಟ್ ಆವರಣದಲ್ಲಿ ಒಂದು ಫೋನ್ ಇಟ್ಕೊಂಡ್ರೆ ಕಿತ್ತಿಟ್ಕೊಬಿಡ್ತಾರೆ. ಮತ್ತು ಅವ್ರು ಕೋರ್ಟ್ ಒಳಗೆ ಕುಂತಿರೋ ವಿಡಿಯೋಗಳೆಲ್ಲ ಹೆಂಗ್ ಲೀಕ್ ಆಗುತ್ತೆ? ಅದು ಝೂಮ್ ಮಾಡೋದಂತೆ, ಅದಕ್ಕೆ ಎಫೆಕ್ಟ್ ಆಗೋದಂತೆ, ಎಡಿಟ್ ಮಾಡೋದಂತೆ, ಅಬ್ಬಬ್ಬಬ್ಬ ಅದಕ್ಕೆ ವಾಯ್ಸ್ ಕೊಡೋದಂತೆ, ಸ್ಲೋ ಮೋಷನ್ನು ಏನೇನೆಲ್ಲ ಮಾಡ್ತಾ ಇದ್ದೀರಾ. ರೂಲ್ಸ್ ಎಲ್ಲೋಯ್ತು ಮತ್ತೆ? ಎಲ್ಲೋಯ್ತು ರೂಲ್ಸು?
ಅಲ್ವಾ? ಯಾರೂ ಮಾಡಬಾರ್ದಲ್ಲ. ಇನ್ನು ನಿಮ್ಮ ಕಮೆಂಟ್ಗೆ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಏನೋ ಆಗಿದೆ, ಬೇಕು ಬೇಕು ಅಂತ ಮಾಡಿದರೆ ಒಂದು ತಪ್ಪು. ಅವಳು ಗರ್ತಿನೇ ಆಗಲಿ ಇಲ್ಲ ಇನ್ನೊಬ್ಳೇ ಆಗಲಿ, ಏನೇ ಒಂದು ಮಾತಂದ್ರು ಹೆಣ್ಣು ಹೆಣ್ಣೆ, ಆಯಿತಾ? ಅವ್ರವ್ರ ಪರಿಸ್ಥಿತಿ ಹೆಂಗಿರುತ್ತೋ. ಯಾರಿಗೆ ನಾವು ಇಟ್ಟು ಬಟ್ಟೆ ಕೊಡಲ್ಲ ಅಲ್ವಾ? ಯಾರಿಗಾದ್ರೂ ಇಟ್ಟು ಬಟ್ಟೆ ಕೊಡ್ತೀವ ನಾವು? ಯಾರಿಗೇನು ಕೊಡಲ್ಲ. ಅವ್ರವ್ರ ಜೀವನ ಅವ್ರವ್ರ ಇಷ್ಟ. ಮೇಲೊಬ್ಬ ಭಗವಂತ ನೋಡ್ತಾ ಇರ್ತಾನೆ. ಇವತ್ತೊಬ್ಬ ಕೂಲಿ ಕೆಲಸ ಮಾಡೋನು, ಏನು ಹೇಳಿ, ಕೂಲಿ ಕೆಲಸ ಮಾಡೋನು ಕೆಲಸ ಮುಗೀತಿದ್ದಂಗೆ ಹೆಂಡ್ತಿಗೆ ಫೋನ್ ಮಾಡಿ, ಏ ಇವತ್ತು ಓಟಿ ಇದೆ ಕಣೆ, ಓಟಿ ಹಚ್ಚಾರೆ, ಓಟಿ ಮುಗಿಸ್ಕೊಂಬತ್ತೀನಿ, 9 ಗಂಟೆ ಆಗುತ್ತೆ, 10 ಗಂಟೆ ಆಗುತ್ತೆ ಅಂತ ಹೆಂಡ್ತಿಗೆ ಫೋನ್ ಮಾಡಿ ಹೇಳ್ತಾನೆ. ಅದೇ ಇನ್ನೊಬ್ಳಿಗೆ, ಅವಳ ಫ್ರೆಂಡೇ ಇರ್ಬೋದು, ಲವ್ವರೇ ಇರ್ಬೋದು, ಇಲ್ಲ ಇನ್ನೊಬ್ಳೇ ಇರ್ಬೋದು, ಅವಳಿಗೆ ಫೋನ್ ಮಾಡಿ, ಏ ಡ್ಯೂಟಿ ಮುಗೀತು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಒಬ್ಬ ಕೂಲಿ ಕೆಲಸ ಮಾಡೋನು ಹೆಂಡ್ತಿಗೆ ಫೋನ್ ಮಾಡಿ ಕೆಲಸ ಮುಗಿದ್ಮೇಲೂ ಓಟಿ ಐತೆ ಅಂತಾನೆ. ಅದೇ ಫ್ರೆಂಡ್ಗೋ ಲವರ್ಗೋ ಕೆಲಸ ಮುಗೀತು ನನಗೆ, ಡ್ಯೂಟಿ ಮುಗೀತು ಬರ್ತಾ ಇದ್ದೀನಿ ಅಂತ ಫೋನ್ ಮಾಡ್ತಾನೆ. ಏನು ಇಲ್ದೇ ಇರೋರು ಇವತ್ತು ಈ ಲೆವೆಲ್ಗಿದ್ದಾರೆ ಅಂದರೆ, ಅಯ್ಯೋ ಅವ್ರು ಮೂಟೆಗಟ್ಟಲೆ ಮಡಿಕೊಂಡಿದ್ದಾರೆ ದುಡ್ಡು ಅನ್ನೋದನ್ನ. ಅವ್ರಿಷ್ಟ, ಅವ್ರ ಕಷ್ಟ. ಎಷ್ಟು ಸಾವಿರಾರು ಜನಕ್ಕೆ ಅನ್ನ ಹಾಕಿದ್ದಾರೆ ಅವರು. ಹತ್ರದಿಂದ ನೋಡಿರೋರಿಗೆ ಗೊತ್ತು, ಸಾವಿರಾರು ಜನಕ್ಕೆ ಅನ್ನ ಹಾಕಿದ್ದಾರೆ. ಅವ್ರು ಒಳ್ಳೆಯವರೋ ಕೆಟ್ಟದೋ ಗೊತ್ತಿಲ್ಲ. ಅವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು ತಪ್ಪು ಅಂದರೆ ನೀವು ಮಾತಾಡೋದು ತಪ್ಪೇ ತಾನೇ? ಹಾಂ, ನಾನು ಒಳ್ಳೇದು ಮಾತಾಡ್ತಿರೋ ತಪ್ಪು ಅಂದರೆ ನೀವು ಕೆಟ್ಟದ್ದು ಮಾತಾಡ್ತಿರೋ ತಪ್ಪಲ್ವಾ? ಯಾರು ಮಾತಾಡಬೇಡಿ. ಕಾನೂನಿದೆ, ದೇವ್ರಿದೆ, ಅವ್ರ ಮನೆಯವ್ರು ಇದ್ದಾರೆ, ಮಾತಾಡ್ಕಂತಾರೆ. ಯಾಕೆ ಮಾತಾಡ್ಕಂತೀರಾ? ನನಗೆ ನೆಗೆಟಿವ್ ಕಮೆಂಟ್ ಹಾಕೋರ್ಗೆ ಹೇಳ್ತೀನಿ, ನಾನು ಮಾತಾಡ್ತಿರೋ ತಪ್ಪು ಅಂತ ನೀವು ಹಾಕ್ಬೇಕಾದ್ರೆ ನೀವು ಮಾಡೋದು ತಪ್ಪೇ ತಾನೇ? ಹಾಂ, ಸುಮ್ಮನೆ ಅವ್ರನ್ನ ಪಾಡ್ಗೆ ಅವ್ರನ್ನ ಬಿಡಿ. ಅವ್ರು ಇವತ್ತು ರಾಜನೇ, ನಾಳೆನೂ ರಾಜನೇ, ಮುಂದೆನೂ ರಾಜನೇ, ಸತ್ರು ರಾಜನೇ, ಇದ್ರೂ ರಾಜನೇ. ಅವ್ರ ಗರ್ವನೇ ಬೇರೆ ಇದೆ. ಇನ್ನಿಷ್ಟೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಅಪ್ಪು ಅಣ್ಣ ಅಂತ ಹೇಳಿ, ದರ್ಶನ್ ಅಣ್ಣಂಗೂ ಒಳ್ಳೇದಾಗಲಿ. ಇಷ್ಟು ಹೇಳ್ತಾ ಇವತ್ತು ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಏನಾದ್ರು ತಪ್ಪಾಗಿ ಮಾತಾಡಿದರೆ ಕ್ಷಮಿಸಿ, ಒಳ್ಳೇದು ಮಾತಾಡಿದರೆ ಹರಸಿ ಹಾರೈಸಿ. ಟಾಟಾ, ಬಾಯ್. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಯಾವಾಗಲೂ ಖುಷಿ ಖುಷಿಯಾಗಿರಿ. ಎಷ್ಟೇ ಕಷ್ಟ ಬರುತ್ತೆ, ಎಷ್ಟೇ ಕಷ್ಟ ಹೋಗುತ್ತೆ, ಈ ಜೀವನ ಇರೋವರೆಗೂ ನಾವು ಖುಷಿ ಖುಷಿಯಾಗೇ ಇರಬೇಕು. ಉಪವಾಸ ಇದ್ದರೂ ಕೆಟ್ಟವ್ರ ಸಹವಾಸ ಮಾಡಬೇಡಿ ಜೀವನದಲ್ಲಿ. ಉಪವಾಸ ಇದ್ರೂ ಪರವಾಗಿಲ್ಲ, ಕೆಟ್ಟವ್ರ ಸಹವಾಸ ಮಾತ್ರ ಮಾಡಬೇಡಿ. ಉಪವಾಸ ಇದ್ರೇನು ಸಾವು ಬರಲ್ಲ, ಸಹವಾಸದಿಂದಲೇ ಸಾವು ಬರೋದು. ಏನಂತೀರಾ? ನಾನು ನಿಮ್ಮ ಅಕ್ಕ SAVITHA LOKESH YADAV. ಬಾಯ್.